ಜೈಲಲ್ಲಿ ಇರಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಇನ್ನೊಂದು, ಅಜಲು ನಿಷೇಧ ಕಾಯ್ದೆಯನ್ನ ಸರ್ಕಾರ ತಂದರೂ ಸಹ ಇವತ್ತು ಸರ್ಕಾರವೇ ಪರೋಕ್ಷವಾಗಿ ಕೊರಗ ಸಮುದಾಯದ ಮೇಲೆ ಅಜಲು ಪದ್ಧತಿಯನ್ನು ಆಚರಣೆ ಮಾಡ್ತಾ ಇದೆ. ಅದೇನಂದ್ರೆ, ಪೌರ ಕಾರ್ಮಿಕರಾಗಿ SLRM ಗಳಲ್ಲಿ ಸ್ವಚ್ಛತೆ ಕೆಲಸಕ್ಕಾಗಿ ಕೊರಗರ ಈ ಎಚ್ಚರಿಕೆಯನ್ನ ತೆಗೆದುಕೊಳ್ಳಬೇಕು. ಈ ಎಚ್ಚರಿಕೆಯನ್ನ ತೆಗೆದುಕೊಳ್ಳಬೇಕು. 2012ರಿಂದ PVTG Koraga ಸಮುದಾಯ, ಜೇನು ಕುರುಬ ಸಮುದಾಯಕ್ಕೆ ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೊಡಬೇಕಾದ ಅನುದಾನವನ್ನ ನಾವು ಕೊಡದೆ ವಂಚನೆ ಮಾಡಿದ್ದೀರಿ. ಕೇಳಿ, ಇದು ಕೊರಗ ಸಮುದಾಯದ ಆಕ್ರೋಶ ರ್ಯಾಲಿಯಾಗಿದೆ. ಬಸವರಾಜ ಬೊಮ್ಮಾಯಿಯವರು ಕೊರಗ ಸಮುದಾಯದ ಆರೋಗ್ಯದ ಬಜೆಟ್ ಅನ್ನ ಕಡಿತ ಮಾಡಿದ್ದಾರೆ. ಅದನ್ನು ವಾಪಸ್ ಕೊಡಬೇಕಂತ ಆದಿವಾಸಿ ಸಂಘಟನೆ, ಕೊರಗ ಸಂಘಟನೆಗಳು ಹೋರಾಟ ಮಾಡಿದ ಪರಿಣಾಮ ಪುನಃ ಕೊಡುವುದಾಗಿ ಘೋಷಣೆ ಮಾಡಿದರು. ಆದರೆ ಅದು ಭರವಸೆಯಾಗಿಯೇ ಉಳಿದಿದೆ ಬಿಟ್ಟರೆ ಇವತ್ತು ಕೂಡ ಒಂದು ಪೈಸೆ ಕೂಡ ಆರೋಗ್ಯದ ಬಜೆಟ್ ಬಿಡುಗಡೆ ಆಗಿಲ್ಲ. ಸಿದ್ದರಾಮಯ್ಯವರು, ಬಸವರಾಜ ಬೊಮ್ಮಾಯಿಯವರು ಬಿಜೆಪಿ ಸರ್ಕಾರ ತಂದ ಆರೋಗ್ಯದ ಬಜೆಟ್ ಕಡಿತ ಮಾಡಿದ ಸುತ್ತಾಲೆಯನ್ನೇ ಮುಂದುವರಿಸ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತು ಗಮನಿಸಬೇಕು. ಭೂಮಿಯ ಹಕ್ಕಿಗಾಗಿ ಬಾವುಟ ಗುಡ್ಡೆಯಿಂದ ಮತ್ತೊಮ್ಮೆ ನಾವು ಇಲ್ಲಿ ಆಕ್ರೋಶ ರ್ಯಾಲಿಯನ್ನ ಬಂದಿದ್ದೇವೆ. ಇದು ನೆನಪಿಟ್ಟುಕೊಳ್ಳಿ ಅಧಿಕಾರಿಗಳೇ, ಕೈಕಟ್ಟಿ ಕುಳಿತಿರುವ ಅಧಿಕಾರಿಗಳೇ, ಇದು ಕೊರಗರ ಧ್ವನಿ, ಭೂಮಿಯ ಹಕ್ಕಿಗಾಗಿ ಧ್ವನಿ ನಾವು ಎತ್ತಿ ಬಂದಿದ್ದೇವೆ. ಒಳ ಮೀಸಲಾತಿಗಾಗಿ ಕೊರಗ ಸಮುದಾಯದ ನಮ್ಮ ಕೂಗನ್ನ ಕೇಳಿ ನಮ್ಮ ಪಾಲನ್ನ ಈ ಬಾರಿ ನೀವು ಬಿಟ್ಟು ಕೊಡಲೇಬೇಕಾಗಿದೆ. ಕೊರಗ ಸಮುದಾಯ ಅಳಿವಿನಂಚಿನಲ್ಲಿದೆ. ಕೊರಗ ಸಮುದಾಯದ ಭಾಷೆಗಳು ಅಳಿವಿನಂಚಿನಲ್ಲಿದೆ. ಗೊತ್ತಿದ್ದು ಕೂಡ ಗೊತ್ತಿಲ್ಲದ ಹಾಗೆ ಕುಳಿತಿರುವ ಸರ್ಕಾರದ ಕುರುಡರೇ, ಕೆಪ್ಪರೇ, ನೀವು ಕೇಳಿ, ಇದು ಕೊರಗ ಸಮುದಾಯದ ಆಕ್ರೋಶದ ಧ್ವನಿ. ಇದು ದೆಹಲಿಗೆ ಬರುತ್ತದೆ, ವಿಧಾನಸೌಧಕ್ಕೂ ಬರ್ತದೆ ಎನ್ನುವುದನ್ನ ನಾವು ಎಚ್ಚರಿಕೆಯನ್ನು ನೀಡುತ್ತಾ, ಕೊರಗ ಸಮುದಾಯದ ಆಕ್ರೋಶ ರ್ಯಾಲಿಗೆ ಯಶಸ್ಸಿಗಾಗಿ ದುಡಿದಂತ ಹಾಗೆ ಇಲ್ಲಿ ಭಾಗವಹಿಸಿದಂತ ಎಲ್ಲ ಕೊರಗ ಬಂಧುಗಳಿಗೆ ರಾಜ್ಯ ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದ ಶ್ರೀಧರ್ ನಾಡ ಇವರಿಗೆ. ಈ ಒಂದು ಸಂದರ್ಭ.